Mahalakshmi motivation ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಸಂತೋಷವಾಗಿರುವುದು ಹೇಗೆ, ಸಂತೋಷವಾಗಿರಲು ಏನು ಮಾಡಬೇಕು ಎಂಬ ಪ್ರಶ್ನೆಗೆ ದೊಡ್ಡ ದೊಡ್ಡ ವಿದ್ವಾಂಸರು, ವಿಚಾರವಾದಿಗಳು ಒಂದೊಂದು ವ್ಯಾಖ್ಯಾನವನ್ನು ಕೊಡುತ್ತಾರೆ. ಆದರೆ ನಾನು ಇವತ್ತು ನಮ್ಮ ಮನೆಯಲ್ಲಿ ಮತ್ತು ನಮ್ಮ ಮನಸ್ಸಿನಲ್ಲಿ ಆಗುವ ಸಣ್ಣ ಸಣ್ಣ ವಿಷಯಗಳಲ್ಲೂ ಸಂತೋಷವನ್ನು ಹೇಗೆ ಕಾಣುವುದು ಅಂತ ಹೇಳುತ್ತಿದ್ದೇನೆ. ನಾವು ಬಾವಿಯ ಕಪ್ಪೆಯಾದರೂ ಪರವಾಗಿಲ್ಲ, ಆದರೆ ನಮ್ಮ ಮನೆಯೇ ಸುಂದರ ಅರಮನೆ, ನಾವೇ ಭಾಗ್ಯವಂತರು ಅಂತ ಅಂದುಕೊಂಡು ಬದುಕಿದರೆ ನಮ್ಮಷ್ಟು ಸಂತೋಷವಾಗಿರುವ ವ್ಯಕ್ತಿ ಬೇರೆ ಯಾರೂ ಇರುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್, ಟಿವಿಗಳ ಬೆನ್ನು ಹತ್ತಿ ನಮಗೆ ಕೆಲಸವೇ ಬೇಡವಾಗಿದೆ. ನಮ್ಮ ಮನೆಯಲ್ಲಿ ಕುಕ್ಕರ್, ಗ್ಯಾಸ್, ವಾಷಿಂಗ್ ಮಷಿನ್, ಮನೆಯಲ್ಲಿಯೇ ನೀರಿನ ಸೌಲಭ್ಯ ಎಲ್ಲವೂ ಇದ್ದರೂ ನಮಗೆ ನಮ್ಮ ಮನೆಯ ಕೆಲಸ ಮಾಡಿಕೊಳ್ಳುವುದು ಕಷ್ಟದ ಕೆಲಸವಾಗಿದೆ. ನಾವು ಮುಂಜಾನೆ ಬೇಗ ಏಳಬೇಕು ಅಂದುಕೊಳ್ಳುತ್ತೇವೆ, ಆದರೆ ಒತ್ತಾಯದಿಂದ ಏಳುತ್ತೇವೆ. ಏಳುವುದು ನಿಜಾನೇ, ಬೆಳಿಗ್ಗೆ ಬೇಗ ಏಳದೆ ಹೋದರೆ ಜೀವನ ಸಾಗುವುದಿಲ್ಲ ಅಂತ ಗೊತ್ತಿದೆ. ಹಾಗಿದ್ದ ಮೇಲೆ ನಾವು ಏಕೆ ಒತ್ತಾಯದಿಂದ ಏಳಬೇಕು? ಖುಷಿಯಿಂದ ಎದ್ದು ಸಂತೋಷವನ್ನು, ಆನಂದವನ್ನು ಅನುಭವಿಸೋಣ. ಒಲ್ಲದ ಮನಸ್ಸಿನಿಂದ ಅಡಿಗೆ ಮಾಡಿ, ಬೇಡವಾದ ಮನಸ್ಸಿನಿಂದ ಮನೆಗೆಲಸ ಮಾಡುವ ಬದಲಾಗಿ ಖುಷಿಯಿಂದ ಹಾಡು ಹೇಳುತ್ತಾ, ಸಂಗೀತ ಸವಿಯುತ್ತಾ ಸಂತೋಷದಿಂದ ಮಾಡೋಣ, ಆನಂದ ಅನುಭವಿಸೋಣ. ನಾವು ಯಾವ ಕೆಲಸದಿಂದಲೂ ತಪ್ಪಿಸಿಕೊಳ್ಳಲು ಆಗುವುದಿಲ್ಲ. ಎಲ್ಲ ಕೆಲಸವನ್ನು ಕಷ್ಟಪಟ್ಟಾದರೂ ಮಾಡಲೇಬೇಕು. ಅದರ ಬದಲಾಗಿ ನಾವು ಇಷ್ಟಪಟ್ಟು ಖುಷಿಯಿಂದ ಮಾಡೋಣ, ಬದಲಾವಣೆ ಗಮನಿಸೋಣ. ನಾವು ಏನೇ ಮಾಡಿದರೂ ನಮಗೋಸ್ಕರ ಮತ್ತು ನಮ್ಮ ಕುಟುಂಬಕ್ಕೋಸ್ಕರ ಮಾಡುತ್ತೇವೆ, ಬೇರೆಯವರಿಗಾಗಿ ಅಲ್ಲ. ಅಂದ ಮೇಲೆ ಬೇಜಾರು ಏಕೆ ಮಾಡಿಕೊಳ್ಳಬೇಕು? ಆನಂದದಿಂದ ಖುಷಿಯಿಂದ ಮಾಡೋಣ. ನಾವು ರುಚಿ ರುಚಿಯಾದ ಅಡಿಗೆಯನ್ನು ತಯಾರಿಸಿದರೆ ರುಚಿ ರುಚಿಯಾದ ಊಟವನ್ನು ಮಾಡುತ್ತೇವೆ. ಸಪ್ಪೆ ಸಪ್ಪೆ ಅಡಿಗೆ ಮಾಡಿದರೆ ಸಪ್ಪೆ ಸಪ್ಪೆ ಊಟ ಮಾಡಬೇಕಾಗುತ್ತದೆ. ಹಾಗೆಯೇ ನಾವು ಮಾಡುವ ಕೆಲಸ ಯಾವುದೇ ಇರಲಿ, ದೊಡ್ಡದಿರಲಿ ಚಿಕ್ಕದಿರಲಿ, ಇಷ್ಟದಿಂದ ಆನಂದದಿಂದ ಖುಷಿಯಿಂದ ಮಾಡಿದರೆ ನಮಗೆ ಸಂತೋಷವೇ ಸಿಗುತ್ತದೆ. ಬೇಡವಾದ ಮನಸ್ಸಿನಿಂದ ಮಾಡುವ ಕೆಲಸ ನಿರಾಸೆ, ನಿರುತ್ಸಾಹ, ದುಃಖ, ಮನಸ್ತಾಪ, ಬೇಜಾರು ನೀಡುತ್ತದೆ. ಆದ್ದರಿಂದ ಎಲ್ಲ ಕೆಲಸವನ್ನು ಖುಷಿಯಿಂದ ಮಾಡೋಣ, ಸಂತೋಷದಿಂದ ಇರೋಣ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ಹೇಳುತ್ತಾ ಸುಖ ದುಃಖ, ನೋವು ನಲಿವು, ಉತ್ಸಾಹ ನಿರುತ್ಸಾಹ ಎಲ್ಲವೂ ನಮ್ಮಲ್ಲಿಯೇ ಇದೆ. ಆದ್ದರಿಂದ ನಾವು ಸಂತೋಷವನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಬದುಕನ್ನು ಬಂಗಾರವಾಗಿಸೋಣ, ಖುಷಿಯಾಗಿರೋಣ, ಸಂತೋಷವಾಗಿರೋಣ.